ಇವತ್ತು ಸಿಂಪಲ್ ಆಗಿರುವ ಒಂದು ಸಣ್ಣ ಟಿಪ್ಪನ್ನು ತೋರಿಸ್ಕೊಡ್ತೀನಿ ನೋಡಿ. ಇದೇ ರೀತಿ ಫ್ಲಾಸ್ಕ್ ಇರುತ್ತೆ ನಮ್ಮೆಲ್ಲರ ಮನೆಯಲ್ಲಿ, ಅಥವಾ ವಾಟರ್ ಬಾಟ್ಲು ಮಕ್ಕಳಿಗೆ ಶಾಲೆಗೆ ತಗೊಂಡು ಹೋಗೋದಾಗಲಿ ಅಥವಾ ನಾವು ಆಫೀಸಿಗೆ ತಗೊಂಡೋದಾಗಲಿ ಯಾವುದೇ ಆದರೂ ಲೀಕ್ ಆಗುತ್ತೆ. ಒಂದೊಂದು ಸರ್ತಿ ಬಾಟ್ಲು ತುಂಬ ಚೆನ್ನಾಗಿರುತ್ತೆ, ಫ್ಲಾಸ್ಕ್ ಸಹ ಚೆನ್ನಾಗಿರುತ್ತೆ, ಆದರೆ ನಾವು ಎಲ್ಲಿಯಾದರೂ ತಗೊಂಡು ಹೋಗುವಾಗ ಅದು ಲೀಕ್ ಆಗುತ್ತೆ. ಆ ಥರ ಲೀಕ್ ಆಗದಿರಲಿಕ್ಕೆ ರಬ್ಬರ್ ಬ್ಯಾಂಡನ್ನು ಇದೇ ರೀತಿ ಹಾಕಿ ಆ ಮುಚ್ಚಳವನ್ನು ಮುಚ್ಚಿದರೆ ಯಾವುದೇ ಕಾರಣಕ್ಕೂ ನೀರು ಚೂರು ಸಹ ಲೀಕ್ ಆಗೋದಿಲ್ಲ. ಒಂದು ಅಥವಾ ಎರಡು ರಬ್ಬರ್ ಬ್ಯಾಂಡನ್ನು ಹಾಕಿಬಿಟ್ರೆ ಸಾಕು. ಒಂದು ಹಾಕಿ ನೀರು ಇನ್ನು ಸ್ವಲ್ಪ ಸ್ವಲ್ಪ ಲೀಕ್ ಆಗ್ತಾ ಇದ್ದರೆ ಎರಡು ರಬ್ಬರ್ ಬ್ಯಾಂಡ್ ಇದೇ ರೀತಿ ಹಾಕಿ ಈ ಥರ ಮುಚ್ಚಳವನ್ನು ಟೈಟಾಗಿ ಹಾಕಿದರೆ ಚೂರು ಸಹ ನೀರು ಅದರಿಂದ ಲೀಕ್ ಆಗೋದಿಲ್ಲ. ಅದೇ ರೀತಿ ಟಿಫನ್ ಬಾಕ್ಸು ಕೂಡ ಒಮ್ಮೊಮ್ಮೆ ಸಾರೆಲ್ಲ ಹಾಕ್ಕೊಂಡು ಹೋದರೆ ಸ್ವಲ್ಪ ಲೀಕ್ ಆಗುತ್ತೆ ನೋಡಿ. ಆವಾಗ ಈ ಸೈಡಿಂದ ಇದೇ ರೀತಿ ರಬ್ಬರ್ ಬ್ಯಾಂಡನ್ನು ಹಾಕಿ ಅದನ್ನು ಮುಚ್ಚಿದರೆ ಚೂರು ಸಹ ಲೀಕ್ ಆಗೋದಿಲ್ಲ. ಟ್ರೈ ಮಾಡಿ ನೋಡಿ, ಒಳ್ಳೆ ಟಿಪ್ ಅಲ್ವಾ ಇದು, ಹೆಲ್ಪ್ ಆಗ್ಬೋದು ನಿಮಗೆ.